ಸ್ನೇಹಿತರೆ ಹಾಗೂ 7ನೇ ತರಗತಿಯಲ್ಲಿ ಅಧ್ಯಯನ ಮಾಡುತ್ತಿರುವ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಗಣಿತ ವಿಷಯದ ಅಧ್ಯಾಯವಾದ ಬೀಜೋಕ್ತಿಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 12.3ರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಅಧ್ಯಯನ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ಆಲಿಸಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಒತ್ತಿ ನಿಮಗೆ ನೋಟಿಫಿಕೇಷನ್ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಬೀಜೋಕ್ತಿಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 12.3ರಲ್ಲಿ ಬರ್ತಕ್ಕಂಥ ಎಲ್ಲ ಲೆಕ್ಕಗಳನ್ನು ಒಂದೊಂದಾಗಿ ಅಧ್ಯಯನವನ್ನು ಮಾಡೋಣ. ಅಭ್ಯಾಸ 12.3ರಲ್ಲಿ ಬರ್ತಕ್ಕಂಥ ಮೊದಲನೇ ಪ್ರಶ್ನೆ, m is equal to 2 ಆದರೆ ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. M minus 2. ನೋಡ್ರಿ, m minus 2 ಈ ಬೀಜೋಕ್ತಿ ಒಳಗೆ ನಾವು m ಬೆಲೆ 2ನ್ನು ತುಂಬಬೇಕು. ಆಗ m ಬೆಲೆ 2ನ್ನು ತುಂಬಿದಾಗ, m ಸ್ಥಳದಲ್ಲಿ 2ನ್ನು ತುಂಬಿದಾಗ 2 ಮೈನಸ್ 2 ಆಗ್ತದೆ. ಆಗ 2ರಲ್ಲಿ 2 ಆದಾಗ 0 ಬರ್ತದೆ. ಅದೇ ರೀತಿಯಾಗಿ 3m minus 5ರಲ್ಲಿ ಇಲ್ಲಿ m ಬೆಲೆ 2ನ್ನು ತುಂಬೋಣ. ಆವಾಗ 3 ಇಂಟು m ಸ್ಥಳದಲ್ಲಿ ನಾವು 2ನ್ನು ತುಂಬಬೇಕು. ಆಗ 3 ಇಂಟು 2 ಮೈನಸ್ 5 ಆಗ್ತದೆ. ಆವಾಗ ಇಲ್ಲಿ ಗುಣಾಕಾರ ಮಾಡಿದಾಗ ಮೂರೆರಡಲೆ ಆರು, ಆರಲ್ಲಿ ಐದನ್ನು ಕಾದಾಗ 1 ಬರ್ತಕ್ಕಂಥದ್ದು. ನೆಕ್ಸ್ಟ್ ಮೂರನೇ ಪ್ರಶ್ನೆ, 9 ಮೈನಸ್ 5 m. 9 minus 5 m ಸ್ಥಳದಲ್ಲಿ 2ನ್ನು ತುಂಬೋಣ. M ಸ್ಥಳದಲ್ಲಿ 2ನ್ನು ತುಂಬಿದಾಗ 9 ಹಂಗೆ ಬರ್ಕೋಣ, ಮೈನಸ್ ಐದು ಎರಡಲೆ 10 ಆಗ್ತದೆ. ನಂತರ ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಕಳಿಬೇಕು. 10ರಲ್ಲಿ 9ನ್ನು ಕಾದಾಗ 1, ಅದ್ರ ದೊಡ್ಡ ಸಂಖ್ಯೆ ಮೈನಸ್ ಇರೋದ್ರಿಂದ ಮೈನಸ್ 1 ಬರ್ತದೆ. ಯಾಕೆ ಒಂದು ಧನ ಪೂರ್ಣಾಂಕ ಒಂದು ಋಣ ಪೂರ್ಣಾಂಕವನ್ನು ಕಳೆದಾಗ ಋಣ ಪೂರ್ಣಾಂಕದ ಇರತಕ್ಕಂಥ ದೊಡ್ಡ ಸಂಖ್ಯೆ ಋಣ ಪೂರ್ಣಾಂಕ ಆದ್ರೆ ಉತ್ತರವೂ ಸಹ ಋಣ ಪೂರ್ಣಾಂಕನ ಬರ್ತಕ್ಕಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ, 3m² minus 2m minus 7. ಇಲ್ಲಿ m ಸ್ಥಳದಲ್ಲಿ m is equal to 2ನ್ನು ತುಂಬಿದಾಗ 3 ಇಂಟು m ಸ್ಕ್ವೇರ್ದಲ್ಲಿ m ಅಂದರೆ 2 ತುಂಬಿದಾಗ 2 ಸ್ಕ್ವೇರ್ ಆಗ್ತದೆ. 2 ಸ್ಕ್ವೇರ್ ಮೈನಸ್ 2 ಇಂಟು m ಸ್ಥಳದಲ್ಲಿ 2 ತುಂಬೋಣ, 2 ಇಂಟು 2 ಆಗ್ತದೆ ಮೈನಸ್ 7. ನಂತರ 3 ಇಂಟು 2ರ ವರ್ಗ ಅಂದಾಗ 2 ಎರಡಲೇ 4 ಆಗ್ತದೆ, ಮೈನಸ್ 2 ಎರಡಲೇ 4, ನಂತರ ಮೈನಸ್ 7 ಹಂಗೆ ಬರ್ತದೆ. ನಂತರ ಗುಣಾಕಾರ ಮಾಡೋಣ, 3 ನಾಲ್ಕಲೇ 12, ಮೈನಸ್ 4 ಮೈನಸ್ 7 ಬರ್ತದೆ. ನಂತರ ಪ್ಲಸ್ 12ನ್ನು ಹಂಗೆ ಬರ್ಕೋಣ. ಈಗ 2 ಮೈನಸ್ ಇದ್ದಾಗ ಕೂಡಿಸ್ಬೇಕು, ಮೈನಸ್ 7ರಲ್ಲಿ ಮೈನಸ್ 4ನ್ನು ಕೂಡಿಸಿದಾಗ ಮೈನಸ್ 11 ಆಗ್ತದೆ.
ನಂತರ 12ರಲ್ಲಿ 11ನ್ನು ಕಳೆದಾಗ 1 ಬರ್ತಕ್ಕಂಥ ಉತ್ತರ ಎಷ್ಟು ಬರ್ತದೆ? 1 ಬರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, 5 m divide by 2 minus 4. ಇಲ್ಲಿ ಎಮ್ ಸ್ಥಳದಲ್ಲಿ 2ನ್ನು ತುಂಬಿದಾಗ 5 ಇಂಟು 2 ಡಿವೈಡ್ ಬೈ 2 ಆಗ್ತದೆ, ಮೈನಸ್ 4. 5 ಎರಡಲೇ 10, 10 ಡಿವೈಡ್ ಬೈ 2 ಆಗ್ತದೆ. ಅಥವಾ ಸಿಂಪಲಿಯಾಗಿ 2 2 ಕಟ್ತಾ ಹೋದಾಗ 5 ಮೈನಸ್ 4 ಆಗ್ತದೆ. 5ರಲ್ಲಿ 4ನ್ನು ಕಳೆದಾಗ ಎಷ್ಟು ಬರ್ತದೆ? 1 ಬರ್ತದೆ. ಮುಂದಿನ ಪ್ರಶ್ನೆ, ಪಿ is equal to -2 ಆದರೆ ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಪಿ is equal to -2 ಆದರೆ ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲಿ 4 ಪಿ ಪ್ಲಸ್ 7 ಅದ. ಇದರಲ್ಲಿ ಪಿ is equal to -2ನ್ನು ತುಂಬಬೇಕು. ಪಿ is equal to -2ನ್ನು ತುಂಬಬೇಕು. ಆಗ 4 ಇಂಟು -2 ಆಗ್ತದೆ. 4 ಇಂಟು -2 ಪ್ಲಸ್ 7. ನಂತರ ಪ್ಲಸ್ ಇಂಟು ಮೈನಸ್ ಮೈನಸ್, 4 ಎರಡಲೆ 8, ಮೈನಸ್ 8 ಆಗ್ತದೆ. ಎಷ್ಟಾಗ್ತದೆ? ಮೈನಸ್ 8. ನಂತರ 7 ಹಂಗೆ ಬರ್ತದೆ. ಇನ್ನು ಒಂದು ಪ್ಲಸ್ ಒಂದು ಮೈನಸ್ ಅದ ಕಳಿಬೇಕು. 8ರಲ್ಲಿ 7ನ್ನು ಕಳೆದಾಗ ಮೈನಸ್ 1 ಬರ್ತದೆ. ಇನ್ನು ಮುಂದಿನ ಪ್ರಶ್ನೆ, ಮೈನಸ್ 3 ಪಿ ಸ್ಕ್ವೇರ್, ಮೈನಸ್ 3 ಪಿ ಸ್ಕ್ವೇರ್ plus 4 P plus 7. ಇಲ್ಲಿ ಪಿ ಸ್ಥಳದಲ್ಲಿ ಮೈನಸ್ 2ನ್ನು ತುಂಬೋಣ. ಪಿ ಬೆಲೆ ಮೈನಸ್ 2 ತುಂಬಿದಾಗ ಏನಾಗ್ತದಂದ್ರೆ ಮೈನಸ್ 3 ಮೈನಸ್ 2 ಹೋಲ್ ಸ್ಕ್ವೇರ್ ಪ್ಲಸ್ 4 into minus 2 plus 7 ಆಗ್ತದೆ. ನಂತರ ಮೈನಸ್ 3 ಹಂಗೆ ಬರ್ತದೆ. ಇನ್ನು ಮೈನಸ್ 2ರ ವರ್ಗ ಅಂದಾಗ ಮೈನಸ್ 2ರ ವರ್ಗ ಅಂದ್ರೆ ಮೈನಸ್ 2 ಇಂಟು ಮೈನಸ್ 2 ಆಗ್ತದೆ. ಅವಾಗ ಮೈನಸ್ ಇಂಟು ಮೈನಸ್ ಪ್ಲಸ್, 2 ಎರಡಲೆ 4 ಆಗ್ತದೆ. Next plus into minus minus, 4 ಎರಡಲೆ 8 ಆಗ್ತದೆ, ಪ್ಲಸ್ 7 ಬರ್ತದೆ. ನಂತರ 4 ಮೂರಲೆ ಪ್ಲಸ್ ಇಂಟು ಮೈನಸ್ ಮೈನಸ್, 3 ನಾಲ್ಕಲೆ 12, ಮೈನಸ್ 8 ಪ್ಲಸ್ 7 ಆಗ್ತದೆ. ನಂತರ ಮೈನಸ್ಗಳು ಕೂಡ್ಸೋಣ. ಮೈನಸ್ 12ರಲ್ಲಿ ಮೈನಸ್ 8ನ್ನು ಕೂಡಿಸಾಗ ಮೈನಸ್ 20 ಪ್ಲಸ್ 7. ಇನ್ನು ಒಂದು ಧನ ಪೂರ್ಣಾಂಕ ಒಂದು ಋಣ ಪೂರ್ಣಾಂಕ ಅದ ಕಳಿಬೇಕು. ಮೈನಸ್ 20ರಲ್ಲಿ 7ನ್ನು ಕಳೆದಾಗ 13 ಬರ್ತದೆ. ದೊಡ್ಡ ಸಂಖ್ಯೆ ಮೈನಸ್ ಒಂದು ಮೈನಸ್ 13 ಆಗ್ತದೆ. ಮುಂದಿನ ಪ್ರಶ್ನೆ, ಮೈನಸ್ 2 ಪಿ ಕ್ಯೂಬ್ ಮೈನಸ್ 3 ಪಿ ಸ್ಕ್ವೇರ್ plus 4 P plus 7. ಇಲ್ಲಿ ಪಿ ಸ್ಥಳದಲ್ಲಿ ಮೈನಸ್ 2ನ್ನು ತುಂಬಿದಾಗ, ಪಿ is equal to minus 2ನ್ನು ತುಂಬಿದಾಗ ಮೈನಸ್ 2 ಇಂಟು ಬ್ರಕೆಟ್ ಮೈನಸ್ 2 cube minus 3 into bracket minus 2 square plus 4 into minus 2 plus 7. ಅಂದರೆ ಪಿ ಇರ್ತಕ್ಕಂಥ ಸ್ಥಳದಲ್ಲಿ ಮೈನಸ್ 2ನ್ನು ತುಂಬಬೇಕು. ನಂತರ ಮೈನಸ್ 2 ಹಂಗೆ ಬರ್ತದೆ. ಮೈನಸ್ 2ರ ಕ್ಯೂಬ್ ಏನು ನೋಡಿರಿ. ಮೈನಸ್ 2ರ ಕ್ಯೂಬ್ ಬಂದಾಗ ಮೈನಸ್ 2 ಇಂಟು ಮೈನಸ್ 2 ಇಂಟು ಮೈನಸ್ 2 ಮಾಡಬೇಕು. ನೋಡಿರಿ, minus into minus plus, plus into minus minus ಆಗ್ತದೆ. 2 4, 4 ಎರಡಲೆ 8, ಮೈನಸ್ 8 ಆಗ್ತದೆ.
ಇನ್ನು ನೆಕ್ಸ್ಟು ಮೈನಸ್ 3 ಹಂಗೆ ಬರ್ತದೆ. ಮೈನಸ್ ಎರಡರ ವರ್ಗ ಮೈನಸ್ ಎರಡು ಇಂಟು ಮೈನಸ್ ಎರಡು ಮಾಡಬೇಕು. ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡಲ್ಲಿ ನಾಲ್ಕು ಪ್ಲಸ್ ನಾಲ್ಕು ಆಗ್ತದೆ. ನಂತರ ಪ್ಲಸ್ ಇಂಟು ಮೈನಸ್ ಮೈನಸ್ ನಾಲ್ಕು ಎರಡಲೆ ಎಂಟು ಆಗ್ತದೆ, ಪ್ಲಸ್ ಸೆವೆನ್ ಆಗ್ತದೆ. ನೆಕ್ಸ್ಟ್ ಇಲ್ಲಿ ಬರೋಣ, ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು ಎಂಟ್ಲೆ 16, ಪ್ಲಸ್ 16 ಬರ್ತದೆ. ಮೈನಸ್ ಇಂಟು ಪ್ಲಸ್ ಮೈನಸ್ ಮೂರು ನಾಲ್ಕಲೆ 12 ಬರ್ತದೆ. ಮೈನಸ್ ಎಂಟು ಮೈನಸ್ ಏಳು ಆಗ್ತದೆ. ನಂತರ ಪ್ಲಸ್ ಕೊಡೋಣ, 17ರಲ್ಲಿ ಏಳು, 16ರಲ್ಲಿ ಏಳನ್ನು ಕೂಡಿಸಿದಾಗ 23, 12ರಲ್ಲಿ ಎಂಟನ್ನು ಕೂಡಿಸಿದಾಗ 20, 23ರಲ್ಲಿ 20ನ್ನು ಕಳೆದಾಗ 3 ಬರ್ತದೆ. ಎಷ್ಟು ಬರ್ತದೆ? 3. ಮೂರನೇ ಪ್ರಶ್ನೆ, ಎಕ್ಸ್ is equal to -1 ಆದಾಗ ಮುಂದಿನ ಬೀಜೋಕ್ತಿಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಎಕ್ಸ್ is equal to -1 ಆದಾಗ ಮುಂದಿನ ಬೀಜೋಕ್ತಿಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಎರಡು ಎಕ್ಸ್ ಮೈನಸ್ ಸೆವೆನ್ ಅದ ನೋಡಿರಿ. ಎರಡು ಎಕ್ಸ್ ಮೈನಸ್ ಸೆವೆನ್ದಲ್ಲಿ ಎಕ್ಸ್ is equal to -1ನ್ನು ತುಂಬಬೇಕು. ಆಗ ಎರಡು ಇಂಟು ಎಕ್ಸ್ ಸ್ಥಳದಲ್ಲಿ ಮೈನಸ್ ಒಂದನ್ನು ತುಂಬೋಣ, ಮೈನಸ್ ಸೆವೆನ್ ಬರ್ತದೆ. ನಂತರ ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು ಒಂದಲೇ ಎರಡು, ಮೈನಸ್ ಎರಡು ಆಗ್ತದೆ, ಮೈನಸ್ ಸೆವೆನ್ ಆಗ್ತದೆ. ಎರಡು ಮೈನಸ್ ಇದ್ದಾಗ ಕೂಡಿಸ್ಬೇಕು. ಮೈನಸ್ ಎರಡರಲ್ಲಿ ಮೈನಸ್ ಸೆವೆನ್ನ ಕೂಡಿಸಿದಾಗ ಮೈನಸ್ ಒಂಬತ್ತು ಆಗ್ತದೆ. ಎಷ್ಟಾಗ್ತದೆ? ಮೈನಸ್ ಒಂಬತ್ತು. ಇನ್ನು minus x plus two, minus x plus two. ಈಗ ಎಕ್ಸ್ ಸ್ಥಳದಲ್ಲಿ ಮೈನಸ್ ಒಂದನ್ನು ತುಂಬೋಣ. ಆಗ ಮೈನಸ್ ಒಂದು, ನಿಜವಾಗಿ ಹೇಳ್ಬೇಕಂದ್ರೆ ಇದು ಏನು ಎಕ್ಸ್ ಬೆಲೆ ತುಂಬಬೇಕಾದ್ರೆ ಮೈನಸ್ ಒಂದನ್ನು ತುಂಬಬೇಕು. ಮೈನಸ್ ಒಂದನ್ನು ತುಂಬಬೇಕಾದ್ರೆ ಇಲ್ಲಿ ಮೈನಸ್ ಒಂದು ಹೊರಗಡೆ ಬರ್ತಕ್ಕಂಥದ್ದು ಮೈನಸ್. ಆಗ ಈ ಮೈನಸ್ ಎಕ್ಸ್ ಬೆಲೆ minus plus two, minus into minus plus ಆಗ್ತದೆ. ಎರಡರಲ್ಲಿ ಒಂದನ್ನು ಕೂಡಿಸಿದಾಗ ಮೂರು ಬರ್ತದೆ. ಎಷ್ಟು ಬರ್ತದೆ? ಮೂರು. ಸರಿಯಾದ ಉತ್ತರ ಮೂರು ಆಗ್ತದೆ. ಇನ್ನು x square plus two x plus one ಅದ. ಇಲ್ಲಿ ಎಕ್ಸ್ ಸ್ಥಳದಲ್ಲಿ ಮೈನಸ್ ಒಂದನ್ನು ತುಂಬೋಣ. ಅವಾಗ ಮೈನಸ್ ಒಂದು ಸ್ಕ್ವೇರ್ ಹೋಲ್ ಸ್ಕ್ವೇರ್ ಆಗ್ತದೆ. ಪ್ಲಸ್ ಟು ಇಂಟು ಎಕ್ಸ್ ಸ್ಥಳದಲ್ಲಿ ಮೈನಸ್ ಒಂದು ಪ್ಲಸ್ ಒಂದು ಆಗ್ತದೆ. ನಂತರ ಮೈನಸ್ ಒಂದರ ಸ್ಕ್ವೇರು ಮೈನಸ್ ಒಂದು ಇಂಟು ಮೈನಸ್ ಒಂದು ಅಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಒಂದು ಒಂದಲೇ ಒಂದು. ಇನ್ನು ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು ಒಂದಲೇ ಎರಡು ಪ್ಲಸ್ ಒಂದು. ನಂತರ ಇಲ್ಲಿ ಒಂದರಲ್ಲಿ ಒಂದು ಕೂಡಿಸಿದಾಗ ಎರಡು, ಎರಡರಲ್ಲಿ ಎರಡು ಕಳೆದಾಗ ಸೊನ್ನೆ ಬರ್ತದೆ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಎರಡು x square minus x plus minus two, ಎರಡು x square minus x minus two. ಇಲ್ಲಿ ಎಕ್ಸ್ is equal to minus ಒಂದನ್ನು ತುಂಬೋಣ. ಎಕ್ಸ್ is equal to minus ಒಂದನ್ನು ಇಲ್ಲಿ ತುಂಬೋಣ. ಆಗ ಎಕ್ಸ್ is equal to minus ಒಂದು ತುಂಬಿದಾಗ ಎರಡು ಇಂಟು ಮೈನಸ್ ಒಂದು square minus into bracket minus ಒಂದು ಮೈನಸ್ ಟು ಆಗ್ತದೆ. ನಂತರ ಎರಡು ಇಂಟು ಮೈನಸ್ ಒಂದರ ಸ್ಕ್ವೇರು ಮೈನಸ್ ಒಂದು ಇಂಟು ಮೈನಸ್ ಒಂದು, ಮೈನಸ್ ಇಂಟು ಮೈನಸ್ ಪ್ಲಸ್ ಒಂದೊಂದಲೇ ಒಂದು. ಇನ್ನು ಮೈನಸ್ ಇಂಟು ಮೈನಸ್ ಪ್ಲಸ್ ಒಂದು ಮೈನಸ್ ಎರಡು ಆಗ್ತದೆ. ನಂತರ ಎರಡು ಒಂದಲೇ ಎರಡು ಪ್ಲಸ್ ಒಂದು ಮೈನಸ್ ಎರಡು. ಈಗ ಪ್ಲಸ್ ಒಂದು ಮೈನಸ್ ಎರಡು ಕ್ಯಾನ್ಸಲ್ ಆಗಿ ಒಂದು ಬರ್ತದೆ. ಎಷ್ಟು ಬರ್ತದೆ? ಒಂದು ಬರ್ತಕ್ಕಂಥದ್ದು.
ನಾಲ್ಕನೇ ಪ್ರಶ್ನೆ, ಎ is equal to 2, B is equal to -2 ಆದರೆ ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಎ is equal to 2, B is equal to -2 ಆದರೆ ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. A square plus B square ಏನಾಗ್ತದೆ ನೋಡಿರಿ. ಎರಡರ ವರ್ಗ ಪ್ಲಸ್ ಬಿ ಸ್ಕ್ವೇರ್ ಅಂದ್ರೆ ಮೈನಸ್ ಎರಡರ ವರ್ಗ ಆಗ್ತದೆ. ಅವಾಗ ಎರಡರ ವರ್ಗ ನಾಲ್ಕು, ಮೈನಸ್ ಎರಡರ ವರ್ಗ ನಾಲ್ಕು, ನಾಲ್ಕರಲ್ಲಿ ನಾಲ್ಕು ಕೂಡಿಸಿದಾಗ ಎಂಟು ಆಗ್ತದೆ, ಎಂಟು ಆಗ್ತದೆ. ಅದೇ ರೀತಿಯಾಗಿ A square plus A B plus B square. ಇಲ್ಲಿ ಎ is equal to 2 ಕೊಟ್ಟಿದ್ದಾರೆ, ಎ ಬೆಲೆ 2 ತುಂಬಬೇಕು, ಬಿ ಬೆಲೆ ಮೈನಸ್ 2 ತುಂಬಬೇಕು ತಂದರು. ಹಂಗಾರೆ ಎ ಬೆಲೆ 2 ತುಂಬ 2 ಸ್ಕ್ವೇರ್ ಆಗ್ತದೆ, ಪ್ಲಸ್ ಎ ಬೆಲೆ 2 ಇಂಟು ಬಿ ಬೆಲೆ ಮೈನಸ್ 2, ನಂತರ ಪ್ಲಸ್ ಬಿ ಸ್ಕ್ವೇರ್ ಅಂದ್ರೆ ಮೈನಸ್ 2 ಸ್ಕ್ವೇರ್ ಆಗ್ತದೆ. ನಂತರ ಎರಡರ ವರ್ಗ, ಎರಡರ ವರ್ಗ ಅಂದ್ರೆ 2 ಇಂಟು 2, ಎರಡಲ್ಲೇ ನಾಲ್ಕು ಆಗ್ತದೆ. ಇನ್ನು next plus into minus minus, ಎರಡಲ್ಲಿ ನಾಲ್ಕು, ಮೈನಸ್ ನಾಲ್ಕು, ಮೈನಸ್ ಎರಡರ ವರ್ಗ ಮೈನಸ್ ಎರಡು ಇಂಟು ಮೈನಸ್ ಎರಡು ಅಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್, ಎರಡಲ್ಲಿ ನಾಲ್ಕು ಆಗ್ತದೆ. ನಂತರ ಪ್ಲಸ್ ನಾಲ್ಕು ಮೈನಸ್ ನಾಲ್ಕು ಕ್ಯಾನ್ಸಲ್ ಆಗಿ ನಾಲ್ಕಷ್ಟ ಉಳಿತದೆ. ಇನ್ನು A square minus B square. A square ಅಂದರೆ ಎ ಬೆಲೆ ಎರಡು ಅದ, ಎರಡರ ವರ್ಗ minus of minus two whole square ಆಗ್ತದೆ. ಆಗ ಮೈನಸ್ ಎರಡರ ವರ್ಗ ಎರಡರಲ್ಲಿ ನಾಲ್ಕು ಆಗ್ತದೆ, ಮೈನಸ್ ಎರಡರ ವರ್ಗ ಮೈನಸ್ ಎರಡು ಇಂಟು ಮೈನಸ್ ಎರಡು, ಅವಾಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ಎರಡರಲ್ಲಿ ನಾಲ್ಕು ಪ್ಲಸ್ ನಾಲ್ಕು ಆಗ್ತದೆ. ಅದ್ರ ಪ್ಲಸ್ ನಾಲ್ಕು ಬರ್ತದೆ, ಈ ಮೈನಸ್ ಚಿಹ್ನೆ ಇಲ್ಲಿ ಮೈನಸ್ ಚಿಹ್ನೆ ಬರ್ತದೆ, ಅವಾಗ ಮೈನಸ್ ನಾಲ್ಕು ಆಗ್ತದೆ. ನಾಲ್ಕರಲ್ಲಿ ನಾಲ್ಕು ನಾಲ್ಕು ಆದಾಗ ಸೊನ್ನೆ ಬರ್ತದೆ. ಐದನೇ ಪ್ರಶ್ನೆ, A is equal to 0, B is equal to -1. A is equal to 0, B is equal to -1 ಆದಾಗ ಕೊಟ್ಟಿರೋ ಬೀಜೋಕ್ತಿಗಳ ಬೆಲೆಯನ್ನು ಕಂಡುಹಿಡಿಯಿರಿ. ನೋಡಿರಿ, ಎರಡು ಎ ಪ್ಲಸ್ ಎರಡು ಬಿ ಅದ. ಇಲ್ಲಿ ಎ is equal to 0 ತೊಂಬನ್ನ, B ಅಂದ್ರೆ ಮೈನಸ್ ಒನ್ ತೋರೋಣ. ಅವಾಗ ಎರಡು ಎ ಪ್ಲಸ್ ಎರಡು ಬಿ ಅಂದ್ರೆ ಎರಡು ಇಂಟು ಎ ಬೆಲೆ 0 ಪ್ಲಸ್ ಎರಡು ಇಂಟು ಬಿ ಬೆಲೆ ಮೈನಸ್ ಒನ್ ತುಂಬರೋಣ. ನಂತರ ಎರಡು into 0 0, plus into minus minus, ಎರಡು ಒಂದಲೇ ಎರಡು, ಅವಾಗ ಮೈನಸ್ ಎರಡು ಬರ್ತದೆ ಉತ್ತರ. ಇನ್ನು ಎರಡು A square plus B square plus one ಅದ. ಇಲ್ಲಿ ಎರಡು ಇಂಟು ಎ ಸ್ಕ್ವೇರ್ ಅಂದಾಗ ಎ ಅಂದರೆ ಜೀರೋ ಜೀರೋ ಸ್ಕ್ವೇರ್ ಆಗ್ತದೆ, ಪ್ಲಸ್ ಬಿ ಅಂದ್ರೆ ಮೈನಸ್ ಒಂದು ಅಂದ್ರೆ ಮೈನಸ್ ಒಂದು ಸ್ಕ್ವೇರ್ ಆಗ್ತದೆ, ಪ್ಲಸ್ ಒನ್. ಅವಾಗ ಎರಡು ಇಂಟು ಜೀರೋ ಸ್ಕ್ವೇರ್ ಅಂದರೆ ಜೀರೋ, ಜೀರೋ ಸ್ಕ್ವೇರ್ ಜೀರೋ ಅಂದಾಗ ಜೀರೋ ಇಂಟು ಎರಡು ಅಂದರೆ ಜೀರೋನು ಬರ್ತದೆ. ನಂತರ ಮೈನಸ್ ಒಂದರ ವರ್ಗ ಮೈನಸ್ ಒಂದು ಇಂಟು ಮೈನಸ್ ಒಂದು, ಮೈನಸ್ ಇಂಟು ಮೈನಸ್ ಪ್ಲಸ್ ಒಂದು ಒಂದಲೇ ಒಂದು ಆಗ್ತದೆ, ಅಂದ್ರೆ ಒಂದು ಆಗ್ತದೆ. ನಂತರ ಒಂದರಲ್ಲಿ ಒಂದನ್ನು ಕೂಡಿಸಿದಾಗ ಎರಡು ಬರ್ತಕ್ಕಂಥದ್ದು.
Two a square b plus two a b square plus a b. ನೋಡಿರಿ, ಎಲ್ಲಿ ಎ ಅದ ಅಲ್ಲಿ ಜೀರೋ ತುಂಬೋಣ, ಬಿ ಇದ್ದಲ್ಲಿ ಮೈನಸ್ ಒನ್ ತುಂಬೋಣ. ಅವಾಗ ಎರಡು into zero square, a square ಅಂದಾಗ ಜೀರೋ ಸ್ಕ್ವೇರ್ ಆಗ್ತದೆ. ಇನ್ನು ಬಿ ಅದ, ಬಿ ಅಂದ್ರೆ ಮೈನಸ್ ಒಂದು ಆಗ್ತದೆ. ಪ್ಲಸ್ ಎರಡು ಇಂಟು ಎ ಅಂದರೆ ಜೀರೋ ಇಂಟು ಬಿ ಅಂದ್ರೆ ಮೈನಸ್ ಒಂದು ಸ್ಕ್ವೇರ್ ಪ್ಲಸ್ ಜೀರೋ ಇಂಟು ಮೈನಸ್ ಒಂದು. ಇಲ್ಲಿ ನೆನ್ಪಿಟ್ಕೋರಿ, ಜೀರೋ ಜೊತೆಗೆ ಏನೂ ಗುಣಾಕಾರ ಮಾಡಿರಿ, ಈ ಜೀರೋ ಜೊತೆಗೆ ನೀವು ಯಾವ್ದು ಬೇಕಾದ ಗುಣಾಕಾರ ಮಾಡಿರಿ ಅದ್ರ ಬೆಲೆ ಜೀರೋನ ಇರ್ತದೆ. ಆಮೇಲೆ ಜೀರೋ ಜೊತೆಗೆ ಯಾವ್ದು ಬೇಕಾದ ಗುಣಾಕಾರ ಮಾಡಿರಿ ಜೀರೋನ ಇರ್ತದೆ. ಆಮೇಲೆ ಜೀರೋ ಜೊತೆಗೆ ಯಾವ್ದು ಬೇಕಾದ ಗುಣಾಕಾರ ಮಾಡಿರಿ ಜೀರೋನ ಇರ್ತದೆ. ಅವಾಗ ಜೀರೋ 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 ಎಲ್ಲ ಬಿಗ್ ಜೀರೋ ಆಗ್ತದೆ. ಇನ್ನು a square plus a b plus two ಅದ. ಇಲ್ಲಿ ಎದಲ್ಲಿ ಜೀರೋ ತುಂಬೋಣ, ಅವಾಗ zero square plus zero into minus ಒಂದು ಪ್ಲಸ್ ಟು. ಅವಾಗ ಜೀರೋ ಸ್ಕ್ವೇರ್ ಒಂದು ಜೀರೋ, ಜೀರೋ ಇಂಟು ಮೈನಸ್ ಒಂದು ಜೀರೋ, ಅವಾಗ ಎರಡಷ್ಟ ಉಳಿತದೆ. ನೆಕ್ಸ್ಟ್ ಕ್ವಶನು ಆರನೇ ಪ್ರಶ್ನೆ, ಬೀಜೋಕ್ತಿಗಳನ್ನು ಸಂಕ್ಷೇಪಿಸಿ ಮತ್ತು ಎಕ್ಸ್ನ ಬೆಲೆ 2 ಆದಾಗ ಅವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಈ ಬೀಜೋಕ್ತಿಗಳನ್ನು ಸಂಕ್ಷೇಪಿಸಿದ ನೋಡಿ, x plus seven, x plus seven ನಾಲ್ಕು ಪ್ಲಸ್ ನಾಲ್ಕು into bracket x minus five ಅದ. ಈ ಬಿಡ್ಸೋಣ, ಎಕ್ಸ್ ಪ್ಲಸ್ ಸೆವೆನ್ ಹಂಗೆ ಬರ್ಕೊಂಡು ಅವಾಗ ನಾಲ್ಕನ್ನ ಎಕ್ಸ್ ಮೈನಸ್ ಫೈವ್ ಬ್ರಕೆಟ್ ಜೊತೆ ಗುಣಾಕಾರ ಮಾಡಬೇಕು. ಆಗ ಎಕ್ಸ್ ಇಂಟು ನಾಲ್ಕು ಇಂಟು ಎಕ್ಸ್ ನಾಲ್ಕು x plus into minus minus ನಾಲ್ಕೈದಲೇ 20, ನಾಲ್ಕೈದಲೇ ಇಪ್ಪತ್ತಾಗ್ತದೆ. ನಂತರ ನಾಲ್ಕು ಎಕ್ಸ್ದಲ್ಲಿ ಎಕ್ಸನ್ನು ಕೂಡಿಸಿದಾಗ ಐದು ಎಕ್ಸ್ ಆಗ್ತದೆ. ಇನ್ನು ಮೈನಸ್ ಇಪ್ಪತ್ತರಲ್ಲಿ ಏಳನ್ನು ಕಳೆದಾಗ ಮೈನಸ್ 13 ಬರ್ತದೆ. ನಂತರ ಎಕ್ಸ್ ಈ ಐದು ಎಕ್ಸ್ ಮೈನಸ್ ಹದಿಮೂರರಲ್ಲಿ ಎಕ್ಸ್ ಅಂದರೆ ಎಷ್ಟು ತುಂಬೋಣ, ಎರಡು ತುಂಬೋಣ. ಆಗ ಐದು ಇಂಟು ಎರಡು ಮೈನಸ್ ಹದಿಮೂರು, ಐದು ಎರಡಲೇ ಹತ್ತು, ಹತ್ತು ಮೈನಸ್ ಹದಿಮೂರು ಅಂದರೆ ಹದಿಮೂರಲ್ಲಿ ಹತ್ತನಕ್ಕೆ ಆದಾಗ ಮೈನಸ್ ಮೂರು ಬರ್ತದೆ. ಎಷ್ಟು ಬರ್ತದೆ? ಮೈನಸ್ ಮೂರು. ಇಲ್ಲಿ ತಪ್ಪಾಗಿರ್ತಕ್ಕಂಥ ಉತ್ತರ ಬಂದದ. ಇದು ಉತ್ತರ ಏನಾಗಬೇಕು? ಮೈನಸ್ ಮೂರು ಬರಬೇಕು. ಎರಡನೇ ಪ್ರಶ್ನೆ, ಮೂರು into bracket x plus two plus five x minus seven ಅದ. ಇಲ್ಲಿ ಮೂರು ಇಂಟು ಎಕ್ಸ್ ಮೂರು ಎಕ್ಸ್, ನಂತರ ಮೂರು ಇಂಟು ಎರಡು ಮೂರಲ್ಲೇ ಆರು ಪ್ಲಸ್ ಆರು ಪ್ಲಸ್ ಐದು ಎಕ್ಸ್ ಪ್ಲಸ್ ಸೆವೆನ್ ಮೈನಸ್ ಸೆವೆನ್ ಆಗ್ತದೆ. ಮೂರು ಎಕ್ಸ್ದಲ್ಲಿ ಐದು ಎಕ್ಸನ್ನು ಕೂಡಿಸಿದಾಗ ಎಂಟು ಎಕ್ಸ್ ಆಗ್ತದೆ. ಏಳರಲ್ಲಿ ಆರನ್ನು ಕಾದಾಗ ಒಂದು ಮೈನಸ್ ಒಂದು ಬರ್ತದೆ, ಎಂಟು ಎಕ್ಸ್ ಮೈನಸ್ ಒಂದು. ನಂತರ ಎಕ್ಸ್ದಲ್ಲಿ ಎರಡನ್ನು ತುಂಬೋಣ, ಎಂಟು ಇಂಟು ಎರಡು ಮೈನಸ್ ಒಂದು, ಎಂಟು ಎರಡಲ್ಲಿ ಹದಿನಾರು, ಹದಿನಾರಲ್ಲಿ ಒಂದು ಕಾದಾಗ ಹದಿನೈದು ಆಗ್ತದೆ.
ಇನ್ನು ಮೂರನೇ ಪ್ರಶ್ನೆ, 6 x plus 5 into bracket x minus 2. 6 x plus 5 into x 5 x plus into minus minus ಐದು ಎರಡಲ್ಲಿ 10, ಮೈನಸ್ 10. ನಂತರ ಆರು ಎಕ್ಸ್ದಲ್ಲಿ ಐದು ಎಕ್ಸ್ ಕೂಡಿಸಿದಾಗ 11 ಎಕ್ಸ್ ಮೈನಸ್ 10 ಆಗ್ತದೆ. ನಂತರ ಎಕ್ಸ್ ಸ್ಥಳದಲ್ಲಿ ಎರಡು ತುಂಬಿದಾಗ 11 ಇಂಟು ಎರಡು ಮೈನಸ್ ಎರಡು, 11 ಎರಡಲ್ಲಿ 22, 22ರಲ್ಲಿ 10ಕ್ಕೆ ಆದಾಗ 12 ಬರ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, ನಾಲ್ಕು ಇಂಟು ಬ್ರಕೆಟ್ ಎರಡು ಎಕ್ಸ್ ಮೈನಸ್ ಒಂದು ಪ್ಲಸ್ ಮೂರು ಎಕ್ಸ್ ಪ್ಲಸ್ 11. ನಂತರ ನಾಲ್ಕು ಎರಡಲ್ಲಿ ಇಲ್ಲಿ ನೋಡಿರಿ, ನಾಲ್ಕು ಎರಡಲ್ಲಿ ಎಂಟು, ಎಂಟು ಎಕ್ಸ್ ಆತ, ಮೈನಸ್ ನಾಲ್ಕು ಪ್ಲಸ್ ಇಂಟು ಮೈನಸ್ ಮೈನಸ್ ನಾಲ್ಕು ಅಂದ್ರೆ ನಾಲ್ಕು. ನಂತರ ಮೂರು ಎಕ್ಸ್ ಪ್ಲಸ್ 11. ನಂತರ ಎಂಟು ಎಕ್ಸಲ್ಲಿ ಮೂರು ಎಕ್ಸ್ ಕೂಡಿಸಿದಾಗ 11 ಎಕ್ಸ್, ಹನ್ನೊಂದರಲ್ಲಿ ನಾಲ್ಕು ಆದಾಗ ಏಳು. ನಂತರ ಎಕ್ಸ್ ಸ್ಥಳದಲ್ಲಿ ಎರಡು ತುಂಬಿದಾಗ 11 ಇಂಟು ಎರಡು ಪ್ಲಸ್ ಸೆವೆನ್, ಹನ್ನೊಂದು ಎರಡು 22, 22 ಏಳು ಕೂಡಿಸಿದಾಗ 29 ಆಗ್ತದೆ. ಇನ್ನು ಏಳನೇ ಪ್ರಶ್ನೆ, ಬೀಜೋಕ್ತಿಗಳನ್ನು ಸುಲಭೀಕರಿಸಿ. ಎಕ್ಸ್ is equal to ಮೂರು, A is equal to minus ಒಂದು, ಬಿ is equal to minus ಎರಡು ಆದರೆ ಅವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ನೋಡಿ, ಬೀಜೋಕ್ತಿಗಳನ್ನು ಮೊದಲ ಬಿಡಿಸೋಣ. ಮೂರು ಎಕ್ಸ್ ಮೈನಸ್ ಐದು ಮೈನಸ್ ಎಕ್ಸ್ ಪ್ಲಸ್ ಒಂಬತ್ತು. ನೋಡಿರಿ, ಮೂರು ಎಕ್ಸ್ದಲ್ಲಿ ಇಲ್ಲೇನು ಇಲ್ಲ ಅಂದ್ರೆ ಒಂದು ಎಕ್ಸ್ ಇರ್ತದೆ. ಮೂರು ಎಕ್ಸ್ದಲ್ಲಿ ಮೈನಸ್ ಒಂದು ಎಕ್ಸನ್ನು ಕೂಡಿಸಿದಾಗ ಮೂರಲ್ಲಿ ಒಂದು ಕಳೆದಾಗ ಎರಡು ಎಕ್ಸ್ ಆಗ್ತದೆ. ಒಂಬತ್ತರಲ್ಲಿ ಐದನ್ನು ಕಳೆದಾಗ ನಾಲ್ಕು ಬರ್ತದೆ, ಎರಡು ಎಕ್ಸ್ ಮೈನಸ್ ನಾಲ್ಕು. ನಂತರ ಇಲ್ಲಿ ಎರಡು ಇಂಟು ಕ್ವಶನ್ದಲ್ಲಿ ಎಕ್ಸ್ ಬೆಲೆ ಮೂರು ತಗೋತಂದ್ರು ಎರಡು ಇಂಟು ಮೂರು ಆಗ್ತದೆ, ಪ್ಲಸ್ ನಾಲ್ಕು, ಎರಡು ಮೂರಲೆ ಆರು, ಆರಲ್ಲಿ ನಾಲ್ಕನ್ನು ಕೂಡಿಸಿದಾಗ 10 ಬರ್ತದೆ. ಇನ್ನು ಎರಡು ಮೈನಸ್ ಎಂಟು ಎಕ್ಸ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು. ಇಲ್ಲಿ ಏನು ಮಾಡೋದು, ಸಜಾತಿ ಪದಗಳನ್ನು ಕೂಡಿಸ್ಬೇಕು. ಎಂಟು ಎಕ್ಸ್ದಲ್ಲಿ ನಾಲ್ಕು ಎಕ್ಸ್ ಕಳೆದಾಗ ಮೈನಸ್ ನಾಲ್ಕು ಎಕ್ಸ್ ಬರ್ತದೆ. ನಂತರ ನಾಲ್ಕರಲ್ಲಿ ಎರಡನ್ನು ಕೂಡಿಸಿದಾಗ ಪ್ಲಸ್ ಆರು ಬರ್ತದೆ. ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಆರು, ಅದು ಆರು ಮೈನಸ್ ನಾಲ್ಕು ಎಕ್ಸ್ ಅಂತ ಕರಿತೇವೆ. ಆರು ಮೈನಸ್ ನಾಲ್ಕು ಎಕ್ಸ್. ಇನ್ನು ಆರಲ್ಲಿ ಮೈನಸ್ ನಾಲ್ಕು ಇಂಟು ಎಕ್ಸ್ ಅಂದ್ರೆ ಮೂರು ಆಗ್ತದೆ, ಎಕ್ಸ್ ಬೆಲೆ ಮೂರು ಅದ. ನಂತರ ಆರು ಹಂಗೆ ಬತ್ತು, ನಾಲ್ಕು ಮೂರಲೆ ಹನ್ನೆರಡು ಮೈನಸ್ ಹನ್ನೆರಡು, ಮೈನಸ್ ಹನ್ನೆರಡರಾಗ ಆರು ಕಳೆದಾಗ ಮೈನಸ್ ಆರು ಬರ್ತದೆ, ದೊಡ್ಡ ಸಂಖ್ಯೆ ಇರ್ತಕ್ಕಂಥ ಚಿಹ್ನೆ ಬರ್ತದೆ. ಅದೇ ರೀತಿಯಾಗಿ ಮೂರು ಎ ಪ್ಲಸ್ ಐದು ಮೈನಸ್ ಎಂಟು ಎ ಪ್ಲಸ್ ಒಂದು. ಇಲ್ಲಿ ಮೈನಸ್ ಎಂಟು ಎದಾಗ ಮೂರು ಎ ಕಳಿಬೇಕು. ಎಂಟು ಎದಾಗ ಮೂರು ಎ ಕಳೆದಾಗ ಮೈನಸ್ ಐದು ಎ ಬರ್ತದೆ. ಐದರಲ್ಲಿ ಒಂದು ಕೂಡಿಸಿದಾಗ ಆರು ಬರ್ತದೆ, ಆರು ಮೈನಸ್ ಐದು ಆಗ್ತದೆ. ನಂತರ ಆರು ಮೈನಸ್ ಐದು ಇಂಟು ಎ ಅಂದ್ರೆ ಮೈನಸ್ ಒಂದು ತುಂಬಬೇಕು. ನಂತರ ಆರು minus into plus minus into minus plus ಐದು ಅಂದರೆ ಐದು, ಆರಲ್ಲಿ ಐದು ಕೂಡಿಸಿದಾಗ 11 ಬರ್ತದೆ.
10 ಮೈನಸ್ ಮೂರು ಬಿ, 10 ಮೈನಸ್ ಮೂರು ಬಿ ಮೈನಸ್ ನಾಲ್ಕು ಮೈನಸ್ ಐದು ಬಿ. ಈಗ ಮೈನಸ್ ಮೂರು ಬಿ ಮೈನಸ್ ಐದು ಬಿ ಕೂಡಿಸಿದಾಗ ಮೈನಸ್ ಎಂಟು ಬಿ, ಹತ್ತರಲ್ಲಿ ನಾಲ್ಕಾದಾಗ ಆರು, ಆರು ಮೈನಸ್ ಎಂಟು ಬಿ, ಆರು ಮೈನಸ್ ಎಂಟು ಇಂಟು ಬಿ ಅಂದ್ರೆ ಮೈನಸ್ ಎರಡು, ಆರು ಮೈನಸ್ ಎಂಟು ಮೈನಸ್ ಪ್ಲಸ್ ಎಂಟು ಎರಡು 16, ಹದಿನಾರಲ್ಲಿ ಆರು ಕೂಡಿಸಿದಾಗ 22 ಆಗ್ತದೆ. ಎರಡು ಎ ಮೈನಸ್ ಎರಡು ಬಿ ಮೈನಸ್ ನಾಲ್ಕು ಮೈನಸ್ ಐದು ಪ್ಲಸ್ ಎ. ಈಗ ಎರಡು ಎದಲ್ಲಿ ಒಂದು ಎನ್ನು ಕೂಡಿಸಿದಾಗ ಮೂರು ಎ ಆಗ್ತದೆ. ಅಂದ್ರೆ ಮೈನಸ್ ಎರಡು ಬಿ ಹಂಗೆ ಬರ್ತದೆ, ಮೈನಸ್ ನಾಲ್ಕು ಮೈನಸ್ ಐದು ಮೈನಸ್ ಒಂಬತ್ತು ಆಗ್ತದೆ. ನಂತರ ಮೂರು ಎ ಮೈನಸ್ ಎರಡು ಬಿ ಮೈನಸ್ ಒಂಬತ್ತು, ನಂತರ ಮೂರು ಇಂಟು ಎ ಅಂದ್ರೆ ಮೈನಸ್ ಒಂದು ಮೈನಸ್ ಎರಡು ಇಂಟು ಮೈನಸ್ ಬಿ ಅಂದ್ರೆ ಮೈನಸ್ ಎರಡು ಮೈನಸ್ ಒಂಬತ್ತು. ನಮ್ಮ ಪ್ಲಸ್ ಇಂಟು ಮೈನಸ್ ಮೈನಸ್ ಮೂರು ಅಂದರೆ ಮೂರು, ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು ನಾಲ್ಕು ಮೈನಸ್ ಒಂಬತ್ತು. ಇನ್ನು ಮೈನಸ್ ಕೂಡಿಸಿದಾಗ ಮೈನಸ್ ಒಂಬತ್ತು ಮೈನಸ್ ಮೂರು ಕೂಡಿಸಿದಾಗ ಮೈನಸ್ 12 ಆಗ್ತದೆ. 12ರಲ್ಲಿ ನಾಲ್ಕು ಕೂಡಿಸಿದಾಗ ಮೈನಸ್ ಎಂಟು ಆಗ್ತದೆ. ಎಂಟನೇ ಪ್ರಶ್ನೆ, ಜೆಡ್ is equal to 10 ಆದರೆ Z cube minus three into bracket Z minus 10ನ ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲಿ Z cube minus three into bracket Z minus 10 ಅದ. ಆವಾಗ Z cube minus three, three into Z three Z minus into minus plus ಮೂರು ಹತ್ತಲೆ ಮೂವತ್ತಾಗ್ತದೆ. ನಂತರ ಇಲ್ಲಿ ಬೆಲೆಗಳನ್ನು ತುಂಬೋಣ. ಜೆಡ್ ಅಂದ್ರೆ 10 ತುಂಬಬೇಕು, ಹತ್ತರ ಕ್ಯೂಬು ಹತ್ತು ಕ್ಯೂಬ್ ಮೈನಸ್ ಮೂರು ಇಂಟು ಹತ್ತು ಪ್ಲಸ್ ಮೂವತ್ತು, ಇದು ಪ್ಲಸ್ ಮೂವತ್ತು ಬ್ರೆಕೆಟ್ ತೆಗೋಣ. ಆಗ ಹತ್ತರ ಕ್ಯೂಬ್ ಅಂದ್ರೆ ಹತ್ತು ಇಂಟು ಹತ್ತು ಇಂಟು ಹತ್ತು, ಮೂರು ಸಲ ಹತ್ತು ಇಂಟು ಮಾಡಿ ಹತ್ತು ಹತ್ತು ನೂರು, ನೂರು ಹತ್ತು ಸಾವಿರ ಆಗ್ತದೆ. ಅಂದ್ರೆ ಮೈನಸ್ ಮೂರು ಇಂಟು ಹತ್ತು ಮೈನಸ್ ಮೂವತ್ತು ಆಗ್ತದೆ, ಪ್ಲಸ್ ಮೂವತ್ತು, ಮೈನಸ್ ಮೂವತ್ತು ಪ್ಲಸ್ ಮೂವತ್ತು ಕ್ಯಾನ್ಸಲ್ ಆಗಿ ಸಾವಿರ ಅಟ್ಟ ಉಳಿತದೆ. ಇನ್ನು ಪಿ is equal to minus 10 ಆದರೆ ಪಿ ಸ್ಕ್ವೇರ್ ಮೈನಸ್ ಎರಡು ಪಿ ಮೈನಸ್ ನೂರನ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ ಪಿ ಸ್ಕ್ವೇರ್ ಮೈನಸ್ ಎರಡು ಪಿ ಮೈನಸ್ ನೂರದ. ಇಲ್ಲಿ ಪಿ is equal to minus 10 ಮೈನಸ್ ಹತ್ತರ ವರ್ಗ ಮೈನಸ್ ಎರಡು ಇಂಟು ಮೈನಸ್ ಹತ್ತು ಮೈನಸ್ ನೂರು ಆಗ್ತದೆ. ನಂತರ ಮೈನಸ್ ಹತ್ತರ ವರ್ಗ ಅಂದ್ರೆ ಮೈನಸ್ ಹತ್ತು ಇಂಟು ಮೈನಸ್ ಹತ್ತು, ಆಗ ಮೈನಸ್ ಇಂಟು ಮೈನಸ್ ಪ್ಲಸ್ ಹತ್ತು ಹತ್ತಲೆ ನೂರು, ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು ಹತ್ತಲೆ ಇಪ್ಪತ್ತು ಮೈನಸ್ ನೂರು, ಮೈನಸ್ ನೂರು ಪ್ಲಸ್ ನೂರು ಕ್ಯಾನ್ಸಲ್ ಆಗಿ 20 ಬರ್ತದೆ. ಎಕ್ಸ್ is equal to zero ಆದಾಗ ಎರಡು x square plus x minus ಎನ ಬೆಲೆ ಐದಕ್ಕೆ ಸಮವಾದರೆ ಎಯ ಬೆಲೆ ಎಷ್ಟಿರಬೇಕು ಅಂತ ಹೇಳಿದರು.
ನೋಡಿರಿ, ಎರಡು x square plus x minus a is equal to 5 ಅದ. ಎಕ್ಸ್ ಈಕ್ವಲ್ ಟು 0 ತೋರೋಣ. ಅವಾಗ ಎರಡು into zero square plus zero minus a is equal to 5. ಆಗ ಅದೆಲ್ಲ ಜೀರೋನ ಬರುತ್ತೆ. ಎರಡು ಇಂಟು ಜೀರೋ ಸ್ಕ್ವೇರ್ ಅಂದರೆ ಜೀರೋನ ಆಯಿತು. ಆಗ ಮೈನಸ್ ಎ is equal to 5, A is equal to ಎಷ್ಟು ಬರ್ತದೆ? ಮೈನಸ್ ಈ ಕಡೆ ಬಂದಾಗ ಮೈನಸ್ ಎ ಇದ್ದಾಗ 5, ಮೈನಸ್ ಎ is equal to 5 ಬತ್ತು, ಎ is equal to minus 5 ಬರ್ತದೆ. ಚಿಹ್ನೆ ಚೇಂಜ್ ಮಾಡ್ಕೊರೋಣ. 10ನೇ ಪ್ರಶ್ನೆ, ಬೀಜೋಕ್ತಿಗಳನ್ನು ಸಂಕ್ಷೇಪಿಸಿ ಮತ್ತು ಎ is equal to 5 ಮತ್ತು ಬಿ is equal to minus 3 ಆದಾಗ ಎರಡು into bracket a square plus a b plus bracket complete plus b minus a ಬಿಯ ಬೆಲೆ ಕಂಡುಹಿಡಿಯಿರಿ. ನೋಡಿರಿ, ಎರಡು into bracket a square plus a b plus 3 minus a b. ಇಲ್ಲಿ ಬಿಡಿಸ್ಕೊಳೋಣ. ಎರಡು ಇಂಟು ಎ ಸ್ಕ್ವೇರ್ ಎರಡು ಎ ಸ್ಕ್ವೇರ್, ಎರಡು ಇಂಟು ಎ ಬಿ ಎರಡು ಎ ಬಿ ಪ್ಲಸ್ ಮೂರು plus b a minus a b ಅದ. ಎರಡು ಎ ಬಿದಾಗ ಒಂದು ಎ ಬಿ ಕಳೆದಾಗ ಒಂದು ಎ ಬಿ ಬರ್ತದೆ. ಆಗ ಎರಡು a square plus a b plus ಮೂರು. ಈಗ ಎರಡು ಇಂಟು ಎ ಬೆಲೆ ಐದು, ಐದರ ವರ್ಗ ಮಾಡ್ಕೋಬೇಕು. ಪ್ಲಸ್ ಎ ಅಂದ್ರೆ ಐದು ಅದ, ಇಂಟು ಬಿ ಅಂದ್ರೆ ಮೈನಸ್ ಮೂರು ಪ್ಲಸ್ ಮೂರು. ನಂತರ ಎರಡು ಇಂಟು ಐದರ ವರ್ಗ ಐದು ಐದಲೇ 25, ಮೈನಸ್ ಐದು ಪ್ಲಸ್ ಐದು ಹಂಗೆ ಬರ್ಕೊಂಡು, ಇಂಟು ಮೈನಸ್ ಮೂರು ಹಂಗೆ ಬರ್ಕೊಂಡು, ಪ್ಲಸ್ ಮೂರು ಹಂಗೆ ಬರ್ಕೊಳ್ಳೋಣ. ನಂತರ ಇಪ್ಪತ್ತೈದಲೇ 100, ಪ್ಲಸ್ ಇಂಟು ಮೈನಸ್ ಮೈನಸ್ ಐದು ಮೂರಲೇ 15 ಪ್ಲಸ್ ಮೂರು, ಐವತ್ತರಲ್ಲಿ ಮೂರು ಕೂಡ್ಸಾಗ 53, ಐವತ್ಮೂರಲ್ಲಿ 15 ಕಳೆದಾಗ 38 ಬರ್ತಕ್ಕಂಥದ್ದು. ಇಷ್ಟು ಅಭ್ಯಾಸ 12.3ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.